ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಹಾಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಪರಮಾತ್ಮನ ಹತ್ರ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನದ ಪಂಚಾಂಗ ಪಠಣೆಯನ್ನು ಮಾಡಿ ನಮ್ಮ ವಿಶೇಷವಾಗಿ ಕೊನೆಯಲ್ಲಿ ಕೊಡ್ತಕ್ಕಂಥ ಮಾಹಿತಿ ತುಂಬ ಈ ದಿನ ಅಧೈರ್ಯವಾಗಿದ್ದೇವೆ, ಸೋಂಬೇರಿತನ ಕಾಡ್ತಾ ಇದೆ, ಯಾವ ವಿಚಾರದಲ್ಲೂ ಏಳಿಗೆ ಇಲ್ಲ, ಬೆಚ್ಚಿ ಬೀಳ್ತಕ್ಕಂಥದ್ದು, ಎದುರ್ಕೊಳ್ತಕ್ಕಂಥದ್ದು, ಇವೆಲ್ಲ ವಿಚಾರಕ್ಕೋಸ್ಕರ ಸರಳವಾಗಿರ್ತಕ್ಕಂಥ ವಿಧಾನವನ್ನು ನಾನು ತಿಳಿಸ್ಕೊಡ್ತೇನೆ. ತುಂಬ ಇನರ್ಷಿಯಾ ಇದೆ ಗುರುಗಳೇ, ಏನು ಮಾಡೋದು ಅವನಿಗೆ, ಏನು ಮಾಡಿದ್ರೂ ಯೂಸ್ಲೆಸ್ ಫೆಲೋ ಆಗಿದ್ದಾನೆ ಗುರುಗಳೇ. ಇದಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ಸ್ವಾಭಾವಿಕ ವಿಧಾನ ಇದೆ, ಅದನ್ನು ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಮಂಗಳವಾರ ಆಗಿರೋದ್ರಿಂದ ನವಮಿ ತಿಥಿ, ಕೃಷ್ಣ ಪಕ್ಷ, ಶೋಭನ ಯೋಗ ಇರ್ತಕ್ಕಂಥ ಸಮಯ, ಗರಜಾಕರಣ ಇರ್ತಕ್ಕಂಥದ್ದು, ಚಂದ್ರ ಹಸ್ತ ನಕ್ಷತ್ರದಲ್ಲೂ ಕೂಡ ಇವತ್ತಿದ್ದು 12:16ವರೆಗೂ ಇರ್ತಕ್ಕಂಥದ್ದು ಇರುತ್ತೆ. ತದನಂತರ ಚಿತ್ತಾ ನಕ್ಷತ್ರಕ್ಕೆ ಪದಾರ್ಪಣೆಯನ್ನು ಮಾಡ್ತಾನೆ. ಚಂದ್ರ ಕನ್ಯಾ ರಾಶಿಯಲ್ಲಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3:11 4:36ವರೆಗೂ, ಯಮಗಂಟಕ ಕಾಲ ಬೆಳಗ್ಗೆ 9:32 10:57ವರೆಗೂ, ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 12:21 1:46ವರೆಗೂ ಕೂಡ. ಹಾಗೆ ಈ ದಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 9:15 9:56ವರೆಗೂ ಉತ್ತಮ ಕಾಲವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ 7:52 8:33ವರೆಗೂ ಕೂಡ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ದ್ವಾದಶ ರಾಶಿಗಳ ಫಲಾನುಫಲಗಳಿಗೆ ಇರ್ತಕ್ಕಂಥದ್ದು ನಾವು ನೋಡೋದಾದರೆ ಮೊದಲ ವಿಚಾರದಲ್ಲಿ ಮೇಷರಾಶಿಯವರಿಗೆ ಬರೋಣ. ಮೇಷರಾಶಿಯವರಿಗೆ ಮಧ್ಯಭಾಗದವರೆಗೂ ಯಥಾಸ್ಥಿತವಾಗಿ ಅದೇ ರೀತಿಯಾದಂಥ ಫಲಗಳು ನಡೀತಕ್ಕಂಥದ್ದಿರುತ್ತೆ. ಸೋಮವಾರ ನಡೀತಕ್ಕಂಥ ಫಲಗಳು ಅದೇ ರೀತಿಯಾಗಿ ಮುಂದುವರಿತಕ್ಕಂಥದ್ದಿರುತ್ತೆ. ತದನಂತರ ಒಂದು ರೀತಿಯಾಗಿ ನಿಮಗೆ ಮನಸ್ಥಿತಿಯಲ್ಲಿ ಬದಲಾವಣೆಯನ್ನು ತಗೊಂಡು ತದನಂತರ ತಾವು ಹೋರಾಟದ ಮನೋಭಾವವನ್ನು ಬೆಳೆಸ್ಕೊಳ್ತಕ್ಕಂಥದ್ದಿರುತ್ತೆ. ಇವತ್ತಿನ ದಿನ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಮ್ಮ ಮನಸ್ಥಿತಿ ಹಾಗೆ ರಿಯಲ್ ಎಸ್ಟೇಟ್ ನಿಧಾನಗತಿ ಇದೆ ಅಂದಾಗ ಆ ವಿಚಾರದಲ್ಲಿ ಸ್ವಲ್ಪ ಏಳಿಗೆಯನ್ನು ನೋಡ್ತಕ್ಕಂಥದ್ದಿರುತ್ತೆ.
ಸ್ವಲ್ಪ ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಮನೆ ಅಥವಾ ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ನಿಮ್ಮ ವಾಹನ ವಿಚಾರ ಆಗಿರ್ಬೋದು, ಇವೆಲ್ಲದರಲ್ಲೂ ಸಹಿತವಾಗಿ ಸಮಾಧಾನದ ವಾತಾವರಣವನ್ನು ಬೆಳೆಸ್ಕೋಬೇಕು. ಯಾವುದೇ ಒಂದು ವಿಚಾರದಲ್ಲಿ ಈ ದಿನ ಆ ರೀತಿಯಾದಂಥ ಒಂದು ಮನಸ್ಥಿತಿ ಇರ್ತದೆ. ಸಾಧ್ಯವಾದಷ್ಟು ತಾವು ಕೋಪಗಳನ್ನು ಮಾಡ್ಕೊಳ್ದಲೆ ಅಥವಾ ತಾವು ಮನಸ್ತಾಪಗಳನ್ನು ಮಾಡ್ಕೊಳ್ದಲೆ, ಸಿಟ್ಟನ್ನು ಮಾಡ್ಕೊಳ್ದಲೆ ಈ ದಿನ ಮುಂದುವರಿತಕ್ಕಂಥದ್ದು ಬಹಳನೇ ಮುಖ್ಯ. ಯಾರ್ಯಾರು ಈ ಮೇಷರಾಶಿಯಲ್ಲಿದ್ದರೋ ಆ ರೀತಿಯಾದಂಥ ಸಮಸ್ಯೆಗಳನ್ನು ಕಡಿಮೆ ಮಾಡಲಿಕ್ಕೋಸ್ಕರ ನೀವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಯಥಾಸ್ಥಿತವಾಗಿ ಇವ್ರಿಗೂ ಅದೇ ರೀತಿಯಾಗಿ ಮುಂದುವರಿತಕ್ಕಂಥದ್ದಿರುತ್ತೆ. ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲಿ ಜಾಗರೂಕತೆಯನ್ನು ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ತಾವು ಪ್ರಯತ್ನವನ್ನು ಪಟ್ಟರೂ ಸಹಿತವಾಗಿ ಈ ದಿನ ಸ್ವಲ್ಪ ಮಟ್ಟಿಗೆ ತಮಗೆ ಫಲಾನುಫಲಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೂ ಸಹಿತವಾಗಿ ಅಷ್ಟು ಉತ್ತಮವಾಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ ಮಾಡ್ದಲೇ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ವಾದ ವಿವಾದಗಳಲ್ಲಿ ತಾವು ಭಾಗಗೊಳ್ತಕ್ಕಂಥದ್ದು ಬೇಡ. ಸ್ವಲ್ಪ ಡಿಬೇಟಿಂಗ್ ನೇಚರ್ ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ತಮ್ಮ ಚಿಕ್ಕಪ್ಪ ಆ ರೀತಿಯಾದಂಥ ಸಂಬಂಧಗಳಿಂದ ಸ್ವಲ್ಪ ಮಟ್ಟಿಗೆ ತಮಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಚೂರು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಈ ಒಂದು ಕ್ಷೇತ್ರ ಫಲದಲ್ಲಿ ಎಚ್ಚೆತ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳು ಕೂಡ ಅಷ್ಟು ಉತ್ತಮದ ಕಾಲವಲ್ಲ ಈ ದಿನ. ಹಾಗೆ ಮಿಥುನ ರಾಶಿಯವರಿಗೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅಥವಾ ಕುಟುಂಬದ ವ್ಯಾಜ್ಯದಿಂದ, ಕುಟುಂಬದ ಮನಸ್ತಾಪಗಳಿಂದ ಅಥವಾ ನಿರಾಸಕ್ತಿಯಾಗಿರ್ತಕ್ಕಂಥ ವಾತಾವರಣಗಳು ಈ ದಿನ ತೋರಿಸ್ತದೆ. ಕುಟುಂಬದ ಮೇಲೆ, ಹಣಕಾಸಿನ ಮೇಲೆ ಚೂರು ಎಚ್ಚರಿಕೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ತ್ರಯಂಬಕ ಮಂತ್ರವನ್ನು ಇಟ್ಕೊಳ್ಳಿ. ಅತಿಯಾದಂಥ ಆಲೋಚನೆಗಳನ್ನು ತಪ್ಪಿಸಿ, ಇದು is more important. ಅದಕ್ಕೋಸ್ಕರ ತಾವು ಈ ಮಂತ್ರಪಠಣೆಯಿಂದ ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಹಾಗೆ ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗ ಖಂಡಿತವಾಗಿ ತಾವು ಪ್ರಯತ್ನದ ಮೂಲಕ ಈ ದಿನ ಗೆಲುವನ್ನು ಸಾಧಿಸ್ತೀರಿ. ಜೊತೆಗೆ ನಿರ್ಧಾರ ಬಹಳ ಮುಖ್ಯ. ಈ ದಿನ ಸ್ವತಃ ನಿರ್ಧಾರಗಳನ್ನು ತಗೊಳ್ಳೋದ್ರಿಂದ ಮಾತ್ರ ಗೆಲುವನ್ನು ಸಾಧಿಸ್ಬೋದು. ಇಲ್ಲಾಂದರೆ ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದನ್ನು ಸಾಧಿಸೋಕ್ಕಾಗೋದಿಲ್ಲ. ತಾವು ಸ್ವತಃ ಏನು ಮಾಡ್ತೀರಿ ಅಂತಕ್ಕಂಥ ಆ ಒಂದು ಮನಸ್ಥಿತಿಯನ್ನು ಸರಿಯಾಗಿಟ್ಕೊಂಡು ಕೆಲಸವನ್ನು ಪ್ರಾರಂಭವನ್ನು ಮಾಡಿ. ನಿಜವಾಗ್ಲೂ ಸಕ್ಸಸ್ ರೇಟ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡಿ, ಇದು ಬ್ಯೂಟಿಫುಲ್ ಆಗಿ ವರ್ಕ್ ಆಗ್ತದೆ. ಅಥವಾ ಈ ಗುಲಾಬಿ ದಳಗಳನ್ನು ಹಾಕ್ಕೊಂಡಾದರೂ ಸ್ನಾನ ಮಾಡಿ, ಸ್ವಲ್ಪ ಮಟ್ಟಿಗೆ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಈ ದಿನ ಒಂದು ಕೆಂಪು ಕಲ್ಸಕ್ಕರೆಯನ್ನು ಬಾಯಲ್ಲಿ ಚಿಪ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಜಾಗರೂಕತೆ, ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತದೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರು ಏನಾದರೂ ಈ ಒಬ್ಬರಾಡೋಗ್ತಕ್ಕಂಥದ್ದಿದ್ದರೆ ಅವ್ರಿಗೆ ಅತ್ಯಂತ ಶುಭದ ಕಾಲ ಈ ದಿನ ತೋರಿಸ್ತದೆ. ಮನಸ್ತಾಪಗಳನ್ನು ಯಾವುದೇ ಕಾರಣಕ್ಕೂ ಯಾವ ವಿಚಾರದಲ್ಲೂ ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ಇದು ಎಚ್ಚರಿಕೆಯ ದಿನ. ಸಾಧ್ಯವಾದರೆ ಈ ದಿನ ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡಿ, ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಪೂಜೆ ಮಾಡಿಸಿ ಕೆಂಪು ಕಲ್ಸಕ್ಕರೆಯನ್ನು ಕೊಡಿ, ಅಥವಾ ಈ ದಿನ ತೊಗರಿ ಬೇಳೆಯನ್ನಾದರೂ ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿ. ಶಿವ ಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಅತ್ಯಂತ ಸರಳವಾಗಿರ್ತಕ್ಕಂಥ ಮಂತ್ರ. ಇದನ್ನು ಹೇಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕನ್ಯಾ ರಾಶಿಯವ್ರಿಗೆ ಲಾಭ ಇರ್ತದೆ, ಆದರೆ ಹೇಳ್ಕೊಳ್ದಲೇ ಇರ್ತಕ್ಕಂಥದ್ದು ಅಷ್ಟೇ ಇರೋದಿಲ್ಲ. ಚೂರು ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರುತ್ತೆ, ಅಂತ ಟಾಪ್ ಪೊಸಿಷನ್ಗೆ ಹೋಗೋದಿಲ್ಲ, ಅಥವಾ ಲೋ ಲೆವೆಲ್ಗೆ ಹೋಗೋದಿಲ್ಲ, ಮಾಡ್ರೇಟಾಗಿರ್ತಕ್ಕಂಥದ್ದಿರುತ್ತೆ. ಎಲ್ಲ ರೀತಿಯಿಂದ ಒಂದು ರೀತಿಯಾಗಿ ಈ ದಿನ ಲಾಭ. ಇದ್ದಕ್ಕಿದ್ದ ಹಾಗೆ ಧನಾಗಮ ಬರಬಹುದು, ಇದ್ದಕ್ಕಿದ್ದ ಹಾಗೆ ಸಣ್ಣ ಪುಟ್ಟ ಕಷ್ಟಗಳು ಬರಬಹುದು. ಸಾಧ್ಯವಾದಷ್ಟು ನೀವು ಈ ದಿನ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಶುಭವನ್ನು ತರುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಅಹಂ ಇರ್ತಕ್ಕಂಥದ್ದು, ಆದರೆ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ. ತಮ್ಮ ಛಲದಿಂದ ಈ ದಿನ ಗೆಲುವನ್ನು ಸಾಧಿಸ್ತೀರಿ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರೋದ್ರಿಂದ ಎಚ್ಚರಿಕೆ, ಭಾಳ ಎಚ್ಚರಿಕೆ. ಅದಕ್ಕೋಸ್ಕರ ನೀವು ಮಾಡ್ತಕ್ಕಂಥದ್ದು ದಕ್ಷಿಣಾಭಿಮುಖವಾಗಿ ಕೂತ್ಕೊಳ್ಳಿ. ಓಂ ಅಮ್ಮಂಗಾರಕಾಯ ನಮಃ. ಬಾಳೆ ಎಲೆಯಲ್ಲಿ ಈ ದಿನ ಊಟ ತಿಂಡಿ ತಿನಿಸುಗಳನ್ನು ತಿಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಗಂಧವನ್ನು ತೆಗೆದು ಹಣೆಯಲ್ಲಿಟ್ಕೊಳ್ಳಿ, ಖಂಡಿತವಾಗಿ ಶುಭ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ನಷ್ಟದ ಭಾವ ಇರ್ತಕ್ಕಂಥ ದಿನ, ಅಥವಾ ಒಂಟಿತನ ಕಾಡ್ತಕ್ಕಂಥ ದಿನ. ಚೂರು ಹಿರಿಯರನ್ನ ಕುರಿತು ತಾವು ಆಲೋಚನೆಗಳನ್ನು ಮಾಡ್ತಕ್ಕಂಥ ದಿನ, ಅಥವಾ ದೂರ ಪ್ರಯಾಣವನ್ನು ಮಾಡ್ತಕ್ಕಂಥ ದಿನ. ಎಲ್ಲ ವಿಚಾರದಲ್ಲೂ ಈ ಒಂದು ಕಾಲ ನಿಮಗೆ ತಿಳಿಸ್ಕೊಡ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಸ್ವಲ್ಪ ಆ್ಯಕ್ಟಿವ್ನೆಸ್ ಜಾಸ್ತಿ ಬೆಳೆಸ್ಕೊಳ್ಳಿ. ಇದರ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದರೆ ನೀವು ಸಹಿತವಾಗಿ ತ್ರಯಂಬಕ ಮಂತ್ರವನ್ನು ಚಾಂಟ್ ಮಾಡಿ ಅಥವಾ ಶಿವನ ಮಂತ್ರವನ್ನು ಚಾಂಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಧನುರಾಶಿಯ ವಿಚಾರದಲ್ಲಿ ಸ್ವಲ್ಪ ದುಡುಕಿನ ನಿರ್ಧಾರಗಳು ಈ ದಿನ ನಿಮಗೆ ಆಪತ್ತನ್ನು ತರುತ್ತೆ, ಅಥವಾ ಒಮ್ಮೊಮ್ಮೆ ಧನಾಗಮ, ಅಧಿಕವಾದಂಥ ಧನಾಗಮ ಬರ್ತಕ್ಕಂಥದ್ದು ಇರುತ್ತೆ. ಆದರೆ ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇದ್ದಕ್ಕಿದ್ದಾಗೆ ಕೋಪ ಬರುತ್ತೆ ನಿಮಗೆ, ಆ ಕೋಪದಿಂದ ಅನರ್ಥಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾವುದೇ ಒಂದು ವಿಚಾರದಲ್ಲೂ ಸಹಿತವಾಗಿ ತಾವು ಸಮಸ್ಯೆಯನ್ನು ಮಾಡಿಕೊಂಡ್ರೆ ಈ ದಿನ ಸ್ವಲ್ಪ ಟಫ್ ಇರ್ತಕ್ಕಂಥ ಸನ್ನಿವೇಶ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ಈ ದಿನ ನೀವು ಸುಬ್ರಹ್ಮಣ್ಯನ ಆರಾಧನೆ ಧನುರಾಶಿಯವರು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಮಕರ ರಾಶಿಯವರಿಗೂ ಸಹಿತವಾಗಿ ವ್ಯಾಪಾರ ವಹಿವಾಟುಗಳು, ಸಂಗಾತಿಯ ವಿಚಾರದಲ್ಲಿ, ಸಾರ್ವಜನಿಕರ ವಿಚಾರದಲ್ಲಿ, ಮೂರು ವಿಚಾರದಲ್ಲಿ ಎಚ್ಚರಿಕೆ ವಹಿಸ್ಕೋಬೇಕು. ಈ ಕ್ಷೇತ್ರ ಫಲಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ಯಾರೊಟ್ಟಿಗೂ ಕೂಡ ತಾವು ವಾಗ್ವಾದಗಳಾಗಿರ್ಬೋದು, ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಎಕ್ಸ್ಪೆಷಲಿ ಸಂಗಾತಿಯ ವಿಚಾರದಲ್ಲಿ ಎಚ್ಚರಿಕೆ.
ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಈ ದಿನ ಭಾಳ ಮುಖ್ಯ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ಕೆಲಸದಲ್ಲಿ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಆಗುತ್ತೆ, ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಈ ಸೋಂಬೇರಿತನದಿಂದ ನೀವು ಅವಕಾಶಗಳಿಂದ ವಂಚಿತರಾಗ್ತೀರಿ. ಇದರ ಬಗ್ಗೆ ಎಚ್ಚರ. ವಾದ ವಿವಾದಗಳಲ್ಲಿ ತೊಡಗೋದು ಬೇಡ. ನೆರೆಹೊರೆಯೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಳಿ. ಈ ದಿನ ನಿಮ್ಮ ಮ್ಯಾಕ್ಸಿಮಮ್ ಯಾವ ರೀತಿ ಮೈಂಡ್ ಇರುತ್ತೆ ಅಂದರೆ, ಯಾವುದೇ ಕೆಲಸ ಯಾವುದೇ ಆದಂಥ ವಿಚಾರದಲ್ಲಿ ಯೋಚನೆಯನ್ನು ಮಾಡಿ ಮಾಡ್ತೀರಿ. ಇದು ಒಂದು ಬೆನಿಫಿಟ್ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ಸಮಸ್ಯೆಗಳು ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ. ಕೆಲಸವನ್ನು ತಾವು ನಿರಾಸಾದಾಯಕವಾಗಿ ಅಥವಾ ನಿರಸಕ್ತಿ, ಅಂದರೆ ಆಸೆ ಇಲ್ಲದಲೇ ಮಾಡ್ದಲೇ ಇರ್ತಕ್ಕಂಥದ್ದು ಸ್ವಲ್ಪ ಈ ದಿನ ತೋರಿಸ್ತದೆ. ಸ್ವಲ್ಪ ನಿರಾಸಕ್ತಿಯನ್ನು ಬಿಟ್ಟು ಆಸಕ್ತಿಯಿಂದ ಮಾಡ್ತಕ್ಕಂಥದ್ದು ಈ ದಿನ ಮುಖ್ಯ ಆಗುತ್ತೆ. ನೀವು ಕೂಡ ಸ್ನಾನ ಮಾಡ್ತಕ್ಕಂಥ ನೀರಿಗೆ 3 ಚಿಟಿಕಿ ಅರಿಶಿಣ ಹಾಕಿ ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಕೊನೆಯದಾಗಿ meena rashi. ನೋಡಿ, meena rashi ಯವ್ರಿಗೆ ಈ ದಿನ ಕುಟುಂಬ ಮಕ್ಕಳ ವಿಚಾರದಲ್ಲೂ ಕೂಡ ಯೋಚನೆ ಬರ್ತಕ್ಕಂಥದ್ದಿರುತ್ತೆ. ತಮ್ಮ ಕುಟುಂಬದಲ್ಲೋ ಮಕ್ಕಳಲ್ಲೋ ಏನೋ ದಾರಿ ತಪ್ತಾ ಇದ್ದಾನೆ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತದೆ. ತಮಗೆ ಸ್ಪೋರ್ಟಿವ್ನೆಸ್ ಕಡಿಮೆ ಇರತಕ್ಕಂಥ ದಿನ. ಆದರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದಿರುತ್ತೆ. ವಿಪರೀತವಾಗಿ ಇವತ್ತು ಅಡಿಕ್ಷನ್ ಇರತಕ್ಕಂಥ ದಿನ ಕೂಡ ನಾವು ನೋಡ್ಬೋದು. ಅಡಿಕ್ಟಿವ್ ಮೈಂಡ್ ಇರ್ತಕ್ಕಂಥದ್ದಿರುತ್ತೆ. ಆ ಸ್ಪೋರ್ಟಿವ್ನೆಸ್ ಅಷ್ಟೊಂದು ಇಲ್ಲದಲೇ ಇರತಕ್ಕಂಥದ್ದು ನಾವು ನೋಡಿದ್ವಿ. ಪಾಸಿಟಿವ್ ಮೈಂಡ್ ಇಟ್ಕೊಳ್ತಕ್ಕಂಥದ್ದು ಈ ದಿನ ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಹನುಮಾನ್ ಚಾಲೀಸವನ್ನು ನೀವು ಪಠನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ನಮಗೆ ಭಯದ ವಾತಾವರಣ ಅಥವಾ ಸೋಂಬೇರಿತನ ಕಾಡ್ತಾ ಇದೆ, ದುಷ್ಟಶಕ್ತಿಗಳ ಪ್ರಮಾಣ ಇದೆ, ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಇದೆ, ಹಣಕಾಸಿನಲ್ಲಿ ಸಮಸ್ಯೆ ಇದೆ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಕೊರತೆ ಇದೆ. ಇದಕ್ಕೆಲ್ಲದಕ್ಕೂ there all the solution Hanuman Chalisa. Hanuman Chalisa ಭಾಳ ಪ್ರಮುಖವಾಗಿ ತನ್ನ ಬದಲಾವಣೆಗೆ ಪ್ರೇರಿತವಾಗಿರ್ತಕ್ಕಂಥ ಈ ಒಂದು ಸ್ತೋತ್ರಗಳು. ಹನುಮಾನ್ ಚಾಲೀಸವನ್ನು ತಾವು ಎಷ್ಟು ಪಠನೆ ಮಾಡ್ತೀರೋ ನಿಮ್ಮ ಜೀವನದಲ್ಲಿ ಬದಲಾವಣೆ ಮ್ಯಾಕ್ಸಿಮಮ್ ಬರ್ತದೆ. ಯಾಕೆಂದರೆ ಇದರಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಮಂತ್ರಗಳಿದೆ, ಬದಲಾವಣೆಗೆ ಪ್ರೇರಿತವಾಗಿರ್ತಕ್ಕಂಥ ಮಂತ್ರಗಳಿದೆ, ನಿಮ್ಮಲ್ಲಿ ಆ್ಯಕ್ಟಿವ್ನೆಸ್ ತರ್ತಕ್ಕಂಥ ಮಂತ್ರಗಳಿದೆ, ಅನೇಕ ಕಷ್ಟಕಾರ್ಪಣ್ಯಗಳನ್ನು ದೂರ ಮಾಡ್ತಕ್ಕಂಥದ್ದು ಈ ಮಂತ್ರದಲ್ಲಿದೆ. ಯಾವಾಗ ನಿಮ್ಮ ಮನಸ್ಥಿತಿ ಸದೃಢವಾಗ್ತದೋ ಮ್ಯಾಕ್ಸಿಮಮ್ ಆವಾಗ ನಿಮ್ಮ ಪರಿಸ್ಥಿತಿಗಳು ಕ್ರಮೇಣವಾಗಿ ಕಡಿಮೆ ಮಾಡುತ್ತೆ. ಯಾರು ಪ್ರತಿದಿನಲೂ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಾರೋ ಅವ್ರಿಗೆ ಮ್ಯಾಕ್ಸಿಮಮ್ ಕೋಟಿ ಹಣ ಬರುತ್ತೆ, ಮತ್ತೊಂದು ಬರುತ್ತೆ, ಅದಾಗುತ್ತೆ ಇದಾಗುತ್ತೆ ಅನ್ನೋದಕ್ಕಿಂತ ಒಂದು ಸದೃಢವಾದಂಥ ಮನಸ್ಥಿತಿ ಇದ್ದೇ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥ ಸಾಧ್ಯತೆಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ.
ಇದರಿಂದ ನಮ್ಮಲ್ಲಿ ಬದಲಾವಣೆಯ ಕಾಲ ಪುನರಾರಂಭವಾಗುತ್ತೆ. ನಮ್ಮಲ್ಲಿರ್ತಕ್ಕಂಥ ಶಕ್ತಿ ನಮಗೆ ಗೊತ್ತಾಗ್ತಕ್ಕಂಥದ್ದಿರುತ್ತೆ. ಯಾರು ನಮ್ಮ ಚಾನಲಿನ ವೀಕ್ಷಣೆಯನ್ನು ಮಾಡಿಲ್ಲ, ವೀಕ್ಷಣೆ ಮಾಡಿ. ಖಂಡಿತವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.